ಸ್ನೇಹಿತರೆ, SSLC ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಬರೀತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಹಾಗೂ SSLC ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗ್ತಕ್ಕಂಥ ರಾಷ್ಟ್ರೀಯ ಚಳವಳಿ ಈ ಘಟಕಕ್ಕೆ ಸಂಬಂಧಿಸಿದಂತೆ 1 ಅಂಕದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ರಾಷ್ಟ್ರೀಯ ಚಳವಳಿ ಈ ಘಟಕಕ್ಕೆ ಸಂಬಂಧಿಸಿದಂತೆ 1 ಅಂಕದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ರಾಷ್ಟ್ರೀಯ ಚಳವಳಿ ಅಥವಾ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಇದನ್ನು ಕರೆಯಲಾಗ್ತದೆ. ಇದಕ್ಕೆ ಸಂಬಂಧಿಸಿದಂಥ ಮೊದಲನೇ ಪ್ರಶ್ನೆ, ಭಾರತದ ಇತಿಹಾಸದಲ್ಲಿ ಯಾವ ಶತಮಾನ ವೈಚಾರಿಕತೆ ಮತ್ತು ರಾಷ್ಟ್ರೀಯತೆಯ ಉದಯದ ಕಾಲ ಎಂದು ಕರೆಯಲಾಗಿದೆ? ಸರಿಯಾದ ಉತ್ತರ 19ನೇ ಶತಮಾನ. ಎರಡನೇ ಪ್ರಶ್ನೆ, ವಂದೇ ಮಾತರಂ ಗೀತೆಯನ್ನು ಬರೆದವರು ಯಾರು? ಬಂಕಿಮ್ ಚಂದ್ರ ಚಟರ್ಜಿ. ವಂದೇ ಮಾತರಂ ಗೀತೆಯನ್ನು ಒಳಗೊಂಡ ಬಂಕಿಮ್ ಚಂದ್ರರ ಕಾದಂಬರಿ ಯಾವುದು? ಆನಂದಮಠ. ಆನಂದಮಠ. ವಂದೇ ಮಾತರಂ ಗೀತೆಯನ್ನು ಮೊದಲ ಬಾರಿಗೆ ಹಾಡಿದ್ದು ಯಾವ ವರ್ಷದಲ್ಲಿ? ವಂದೇ ಮಾತರಂ ಗೀತೆಯನ್ನು ಮೊದಲ ಬಾರಿಗೆ ಹಾಡಿದ್ದು ಯಾವ ವರ್ಷದಲ್ಲಿ? 1896ರಲ್ಲಿ. ಐದನೇ ಪ್ರಶ್ನೆ, ವಂದೇ ಮಾತರಂ ಗೀತೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ರಾಷ್ಟ್ರಗೀತೆಯಾಗಿದ್ದು ವರ್ಷ ಯಾವುದು? 1906. ಆರನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯತೆಯು ಬ್ರಿಟಿಷ್ ಆಳ್ವಿಕೆಯ ಕೂಸೆಂದು ಅಭಿಪ್ರಾಯಪಟ್ಟವರು ಯಾರು? R Copland. R Copland. ಭಾರತದಲ್ಲಿ ರಾಷ್ಟ್ರೀಯತೆಯ ಉದಯಕ್ಕೆ ಕಾರಣವಾಗಿರ್ತಕ್ಕಂಥ ಆಡಳಿತಾತ್ಮಕ ಅಂಶ ಯಾವುದು? ಬ್ರಿಟಿಷರ ಏಕರೂಪದ ಆಡಳಿತ ಪದ್ಧತಿ. ಎಂಟನೇ ಪ್ರಶ್ನೆ, ಇಟಲಿಯ ಕ್ರಾಂತಿವೀರ ಗಾರಿಬಾಲ್ಡಿಯನ್ನು ತಮ್ಮ ಆದರ್ಶ ವ್ಯಕ್ತಿಯನ್ನಾಗಿ ಸ್ವೀಕರಿಸದ ಭಾರತೀಯ ಯಾರು? ಲಾಲಾ ಲಜಪತ್ ರಾಯ್. ಇಟಲಿಯ ಮ್ಯಾಜಿನಿಯನ್ನು ತಮ್ಮ ಆದರ್ಶ ವ್ಯಕ್ತಿಯನ್ನಾಗಿ ಸ್ವೀಕರಿಸದ ಭಾರತೀಯ ಯಾರು? ಸುರೇಂದ್ರನಾಥ್ ಬ್ಯಾನರ್ಜಿ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ ಯಾವುದು? ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾಗಿರ್ತಕ್ಕಂಥ ವರ್ಷ ಕ್ರಿಶಕ 1885. ಭಾರತೀಯರಲ್ಲಿ ರಾಷ್ಟ್ರೀಯತೆಯನ್ನು ಬೆಳೆಸಲು ನೆರವಾದ ಸಂಸ್ಥೆ ಯಾವುದು? ಭಾರತೀಯರಲ್ಲಿ ರಾಷ್ಟ್ರೀಯತೆಯನ್ನು ಬೆಳೆಸಲು ನೆರವಾದ ಸಂಸ್ಥೆ ಯಾವುದು? ಭಾರತದ ರಾಷ್ಟ್ರೀಯ ಕಾಂಗ್ರೆಸ್. ರಾಷ್ಟ್ರೀಯ ಅಭಿವೃದ್ಧಿಗಾಗಿ ಸಂಘಟಿತರಾಗಲು ಕರಡೆ ನೀಡಿದ ನಿವೃತ್ತ ಬ್ರಿಟಿಷ್ ಅಧಿಕಾರಿ ಯಾರು? A.O. Hume. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗೆ ಕಾರಣನಾದ ನಿವೃತ್ತ ಬ್ರಿಟಿಷ್ ಅಧಿಕಾರಿ ಯಾರು? A.O. Hume.
14ನೇ ಪ್ರಶ್ನೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದಾಗ ಇದ್ದ ಬ್ರಿಟಿಷ್ ವೈಸರಾಯ ಯಾರು? ಲಾರ್ಡ್ ಡಫ್ರಿನ್. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ನಡೆದ ಸ್ಥಳ ಯಾವುದು? ಮುಂಬೈ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನದ ಅಧ್ಯಕ್ಷತೆ ವಹಿಸಿದವರು ಯಾರು? WC Banerjee. ಹರಿದು ಹಂಚಿ ಹೋಗಿದ್ದ ವೈವಿಧ್ಯತೆಯ ಭಾರತೀಯರಲ್ಲಿ ರಾಷ್ಟ್ರೀಯ ಪ್ರಜ್ಞೆಯನ್ನು ಮೂಡಿಸಲು ಯತ್ನಿಸಿದ ಸಂಸ್ಥೆ ಯಾವುದು? ಭಾರತದ ರಾಷ್ಟ್ರೀಯ ಕಾಂಗ್ರೆಸ್. ಜನಸಾಮಾನ್ಯರ ಬೇಡಿಕೆಯನ್ನು ಸರ್ಕಾರದ ಮುಂದಿಟ್ಟು ಅದರ ಪರಿಗಣನೆ ಒತ್ತಾಯಿಸಿದ ಸಂಸ್ಥೆ ಯಾವುದು? ಭಾರತದ ರಾಷ್ಟ್ರೀಯ ಕಾಂಗ್ರೆಸ್. ಸಾರ್ವಜನಿಕರ ಅಭಿಪ್ರಾಯಗಳನ್ನು ರಾಷ್ಟ್ರೀಯ ವಿಚಾರಗಳಿಗೆ ಸಂಬಂಧಿಸಿದಂತೆ ರಚನಾತ್ಮಕವಾಗಿ ರೂಪಿಸಿದ ಸಂಸ್ಥೆ ಯಾವುದು? ಭಾರತದ ರಾಷ್ಟ್ರೀಯ ಕಾಂಗ್ರೆಸ್. ಭಾರತದ ರಾಜಕೀಯದಲ್ಲಿ ಸಂವಿಧಾನಾತ್ಮಕವಾಗಿ ಬದಲಾವಣೆ ತರಬೇಕೆಂದು ಪ್ರತಿಪಾದಿಸಿದ ಸಂಸ್ಥೆ ಯಾವುದು? ಭಾರತದ ರಾಷ್ಟ್ರೀಯ ಕಾಂಗ್ರೆಸ್. ಪ್ರಮುಖ ಮಂದಗಾಮಿ ನಾಯಕರುಗಳು ಯಾರು? Dadabhai Naoroji, M.G. Ranade, Surendranath Banerjee, Badruddin Tyabji, Gopalakrishna Gokhale. ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಮಂದಗಾಮಿಗಳ ಕಾಲವೆಂದು ಪರಿಗಣಿತವಾದ ಕಾಲ ಯಾವುದು? 1885ರಿಂದ 1905ರವರೆಗಿನ ಕಾಲ. ರಾಜ್ಯದ್ರೋಹ ಕಾರ್ಖಾನೆ ಎಂದು ಬ್ರಿಟಿಷರಿಂದ ಟೀಕೆಗೊಳಗಾದ ರಾಜಕೀಯ ಪಕ್ಷ ಯಾವುದು? ಭಾರತದ ರಾಷ್ಟ್ರೀಯ ಕಾಂಗ್ರೆಸ್. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್. ಇನ್ನು ಜನರಿಗೆ ಶಿಕ್ಷಣವನ್ನು ನೀಡಿ ರಾಜಕೀಯ ಜಾಗೃತಿ ಮೂಡಿಸಿದವರು ಯಾರು? ಮಂದಗಾಮಿಗಳು. ದೇಶದ ಸಮಸ್ಯೆಗಳ ಪರಿಹಾರಕ್ಕೆ ಸರ್ಕಾರದ ಗಮನ ಸೆಳೆಯಲು ಇಂಗ್ಲಿಷಿಗೆ ನಿಯೋಗ ಕಳುಹಿಸಿದವರು ಯಾರು? ಮಂದಗಾಮಿಗಳು. ನಾವೆಲ್ಲರೂ ಒಂದೇ ದೇಶದ ಪ್ರಜೆಗಳೆಂಬ ಮನೋಭಾವ ಬೆಳೆಸಿದ ಆರಂಭದ ರಾಷ್ಟ್ರೀಯ ನಾಯಕರು ಯಾರು? ಮಂದಗಾಮಿಗಳು. ಸಂಪತ್ತಿನ ಪ್ರವಾಹದ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಸಂಪತ್ತಿನ ಪ್ರವಾಹದ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ದಾದಾಬಾಯಿ ನವರೋಜಿ. 28ನೇ ಪ್ರಶ್ನೆ, ಭಾರತದ ವೃದ್ಧ ಪಿತಾಮಹ ಎಂಬ ಬಿರುದು ಹೊಂದಿದ್ದವರು ಯಾರು? ದಾದಾಬಾಯಿ ನವರೋಜಿ. 29ನೇ ಪ್ರಶ್ನೆ, ಇಂಗ್ಲೆಂಡ್ನಲ್ಲಿರುವ ಭಾರತದ ಅನಧಿಕೃತ ರಾಯಭಾರಿ ಎಂದು ಹೆಸರಾಗಿದ್ದವರು ಯಾರು?
ದಾದಾಬಾಯಿ ನೌರೋಜಿ. ಲಂಡನ್ನಲ್ಲಿ ಈಸ್ಟ್ ಇಂಡಿಯಾ ಅಸೋಸಿಯೇಷನನ್ನು ಸ್ಥಾಪಿಸಿದವರು ಯಾರು? ದಾದಾಬಾಯಿ ನೌರೋಜಿ. ನೌರೋಜಿಯವರು ಲಂಡನ್ನಲ್ಲಿ ಈಸ್ಟ್ ಇಂಡಿಯಾ ಅಸೋಸಿಯೇಷನನ್ನು ಯಾವ ವರ್ಷ ಸ್ಥಾಪಿಸಿದರು? 1865ರಲ್ಲಿ. ಇಂಗ್ಲೆಂಡ್ನ ಪ್ರಧಾನಮಂತ್ರಿಯಿಂದ ಕಪ್ಪು ಮನುಷ್ಯ ಎಂಬ ಮೊದಲಿಕೆಗೆ ಒಳಗಾದ ಭಾರತೀಯನಾರು? ದಾದಾಬಾಯಿ ನೌರೋಜಿ. ರಾಷ್ಟ್ರೀಯ ಚಳವಳಿಯಲ್ಲಿ ಯಾರ ಕಾಲವನ್ನು ಉದಾರವಾದ ಕಾಲವೆಂದು ಕರೆಯುವರು? ಮಂದಗಾಮಿಗಳ ಕಾಲವನ್ನು. ಭಾರತದ ರಾಷ್ಟ್ರೀಯವಾದದ ಜನಕ ಎಂದು ಯಾರನ್ನು ಕರೆಯುತ್ತಾರೆ? Dadabhai Naoroji. The Poverty and Un British Rule in India ಎಂಬ ಗ್ರಂಥವನ್ನು ಬರೆದವರು ಯಾರು? ದಾದಾಬಾಯಿ ನೌರೋಜಿ. ದಾದಾಬಾಯಿ ನೌರೋಜಿಯವರು ತಮ್ಮ The Poverty and Un British Rule in India ಗ್ರಂಥವನ್ನು ಪ್ರಕಟಿಸಿದ್ದು ಯಾವಾಗ? 1901ರಲ್ಲಿ. ಇಂಗ್ಲೆಂಡ್ನ ಸಾಮಾನ್ಯ ಸಭೆಗೆ ಚುನಾಯಿತರಾದ ಪ್ರಥಮ ಭಾರತೀಯ ವ್ಯಕ್ತಿ ಯಾರು? ದಾದಾಬಾಯಿ ನೌರೋಜಿ. ಸ್ವರಾಜ್ಯ ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದವರು ಯಾರು? ದಾದಾಬಾಯಿ ನೌರೋಜಿ. ಭಾರತದ ಎಡ್ಮಂಡ್ ಬರ್ಕ್ ಎಂದು ಹೆಸರಾದ ಮಂದಗಾಮಿ ನಾಯಕ ಯಾರು? ಸುರೇಂದ್ರನಾಥ್ ಬ್ಯಾನರ್ಜಿ. ಭಾರತದ ರಾಷ್ಟ್ರೀಯ ಚಳವಳಿಯ ಪಿತಾಮಹ ಅಥವಾ ಜನಕ ಎಂದು ಕರೆಯಲ್ಪಟ್ಟವರು ಯಾರು? ಸುರೇಂದ್ರನಾಥ್ ಬ್ಯಾನರ್ಜಿ. ಇಂಡಿಯನ್ ಅಸೋಸಿಯೇಷನ್ ಎಂಬ ರಾಷ್ಟ್ರೀಯ ಸಂಸ್ಥೆಯನ್ನು ಸ್ಥಾಪಿಸಿದವರು ಯಾರು? ಸುರೇಂದ್ರನಾಥ್ ಬ್ಯಾನರ್ಜಿ ಮತ್ತು ಆನಂದ್ ಮೋಹನ್ ಬೋಸ್. ಸುರೇಂದ್ರನಾಥ್ ಮತ್ತು ಆನಂದ್ ಮೋಹನ್ ಬೋಸ್ ಇಂಡಿಯನ್ ಅಸೋಸಿಯೇಷನ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದ ವರ್ಷ 1876. The Nation in the Making, The Nation in the Making ಎಂಬ ಗ್ರಂಥವನ್ನು ಬರೆದವರು ಯಾರು? ಸುರೇಂದ್ರನಾಥ್ ಬ್ಯಾನರ್ಜಿ. ಮಹಾರಾಷ್ಟ್ರದ ಸಾಕ್ರೆಟಿಸ್ ಎಂದು ಪ್ರಸಿದ್ಧರಾದವರು ಯಾರು? ಮಹದೇವ್ ಗೋವಿಂದ್ ರಾನಡೆ. ಪುನಾ ಸಾರ್ವಜನಿಕ ಸಭಾವನ್ನು ಸ್ಥಾಪಿಸಿದವರು ಯಾರು? ಎಂ.ಜಿ. ರಾನಡೆ. ಭಾರತದ ಉದಾರವಾದ ಸಿದ್ಧಾಂತದ ಪಿತಾಮಹ ಎಂದು ಹೆಸರಾಗಿದ್ದ ಮಂದಗಾಮಿ ನಾಯಕ ಯಾರು? ಎಂ.ಜಿ. ರಾನಡೆ. ಎ.ಒ. ಹ್ಯೂಮ್ ತಮ್ಮ ರಾಜಕೀಯ ಗುರು ಎಂದು ಯಾರನ್ನು ಸ್ವೀಕರಿಸಿದರು? ಎಂ.ಜಿ. ರಾನಡೆ ಅವರನ್ನು. The Rise of the Maratha Power ಎಂಬ ಗ್ರಂಥವನ್ನು ರಚಿಸಿದವರು ಯಾರು? M G. Ranade. Essays on Indian Political Economy ಎಂಬ ಗ್ರಂಥವನ್ನು ರಚಿಸಿದವರು ಯಾರು? M G. Ranade. The Servants of India Society ಎಂಬ ರಾಷ್ಟ್ರೀಯ ಸಂಘವನ್ನು ಸ್ಥಾಪಿಸಿದವರು ಯಾರು? ಗೋಪಾಲ್ ಕೃಷ್ಣ ಗೋಖಲೆ.
The Servant of India Society ಎಂಬ ರಾಜಕೀಯ ಸಂಘ ಸ್ಥಾಪನೆಯಾದ ವರ್ಷ ಯಾವುದು? 1905. ಭಾರತದ ವಜ್ರ, ಮಹಾರಾಷ್ಟ್ರದ ಕಿರೀಟ ಎಂದು ಹೆಸರಾಗಿದ್ದ ಮಂದಗಾಮಿ ನಾಯಕ ಯಾರು? ಗೋಪಾಲ್ ಕೃಷ್ಣ ಗೋಖಲೆ. ಮಂದಗಾಮಿಗಳ ರಾಷ್ಟ್ರೀಯ ಹೋರಾಟವನ್ನು ಕೌನ್ಸಿಲಿಂಗ್ನಿಂದ ಜನಸಾಮಾನ್ಯರವರೆಗೂ ಪ್ರಚಾರಗೊಳಿಸಿದವರು ಯಾರು? ಮಂದಗಾಮಿಗಳು. ಬಂಗಾಳದ ವಿಭಜನೆ ಮಾಡಿದ ಗವರ್ನರ್ ಜನರಲ್ ಯಾರು? Lord Curzon. ಬಂಗಾಳದ ವಿಭಜನೆಯಾದ ವರ್ಷ ಯಾವುದು? ಕ್ರಿಶಕ 1905. ಬಂಗಾಳ ವಿಭಜನೆ ರದ್ದಾದ ವರ್ಷ ಯಾವುದು? ಕ್ರಿಶಕ 1911. ರಾಷ್ಟ್ರೀಯ ಹೋರಾಟದಲ್ಲಿ ಭಾರತದ ಜನಸಾಮಾನ್ಯರು ಭಾಗವಹಿಸುವಂತೆ ಮಾಡಿದವರು ಯಾರು? ತೀವ್ರಗಾಮಿಗಳು. ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ತೀವ್ರಗಾಮಿಗಳ ಕಾಲವೆಂದು ಪರಿಗಣಿತವಾದ ಕಾಲಾವಧಿ ಯಾವುದು? 1906ರಿಂದ 1919. ಪ್ರಮುಖ ತೀವ್ರಗಾಮಿ ನಾಯಕರು ಯಾರು? ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಲಾಲಾ ಲಜಪತ್ ರಾಯ್. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದು ಘೋಷಿಸಿದವರು ಯಾರು? ಬಾಲ್ ಗಂಗಾಧರ್ ತಿಲಕ್. ಭಾರತದ ಉಗ್ರ ರಾಷ್ಟ್ರೀಯತೆಯನ್ನು ಪಿತಾಮಹ ಎಂದು ಹೆಸರಾದ ತೀವ್ರಗಾಮಿ ನಾಯಕ ಯಾರು? ಬಾಲ್ ಗಂಗಾಧರ್ ತಿಲಕ್. ಮಹಾರಾಷ್ಟ್ರದ ಕೇಸರಿ ಎಂದು ಹೆಸರಾದ ತೀವ್ರಗಾಮಿ ನಾಯಕ ಯಾರು? ಬಾಲ್ ಗಂಗಾಧರ್ ತಿಲಕ್. ಬಾಲ್ ಗಂಗಾಧರ್ ತಿಲಕ್ ಜನಿಸಿದ ವರ್ಷ ಯಾವುದು? 1856. ಬ್ರಿಟಿಷರನ್ನು ಹೊರದೂಡಲು ಸಂಘರ್ಷದ ದಾರಿ ಅನಿವಾರ್ಯವೆಂದು ತಿಳಿದವರು ಯಾರು? ಬಾಲ್ ಗಂಗಾಧರ್ ತಿಲಕ್. ತಿಲಕರು ಆರಂಭಿಸಿದ ಎರಡು ಪತ್ರಿಕೆಗಳು ಯಾವುವು? ಕೇಸರಿ ಮತ್ತು ಮರಾಠ. ತಿಲಕರು ತಮ್ಮ ಕೇಸರಿ ಮತ್ತು ಮರಾಠ ಪತ್ರಿಕೆಗಳನ್ನು ಯಾವ ವರ್ಷ ಆರಂಭಿಸಿದರು? 1881. ಆರಂಭದಲ್ಲಿ ಕೇಸರಿ ಪತ್ರಿಕೆಯ ಸಂಪಾದಕರಾಗಿ ತಿಲಕರ ಸ್ನೇಹಿತ ಯಾರು? ಅಗರ್ಕರ್. ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಹೊಗಳು ಭಟ್ಟರ ಕಾಂಗ್ರೆಸ್ ಎಂದು ಟೀಕಿಸಿದವರು ಯಾರು? BG Tilak. ಪತ್ರಿಕೆಗಳನ್ನು ಬಳಸಿ ಬ್ರಿಟಿಷರ ವಿರುದ್ಧ ಹೋರಾಡಲು ಪ್ರಬಲ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸಿದವರು ಯಾರು? ಬಾಲ್ ಗಂಗಾಧರ್ ತಿಲಕ್. ಗಣೇಶ ಹಬ್ಬ, ಶಿವಾಜಿ ಜಯಂತಿಯನ್ನು ಆಚರಿಸಲು ಕರೆ ನೀಡಿದವರು ಯಾರು? ಬಾಲ್ ಗಂಗಾಧರ್ ತಿಲಕ್. ಕಾಂಗ್ರೆಸ್ ವಿಭಜನೆಯಾದ ವರ್ಷ ಯಾವುದು? ಕ್ರಿಶಕ 1907. ಕ್ರಿಶಕ 1907ರಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿದ್ದು ಎಲ್ಲಿ? ಸೂರತ್ನಲ್ಲಿ. ಸೂರತ್ ಒಡಕಿನ ಕಾರಣಕ್ಕಾಗಿ ಚಮತ್ಕಾರದ ಅಪರಾಧಿ ಎಂದು ಕರೆಯಲ್ಪಟ್ಟವರು ಯಾರು? BG Tilak. ತಿಲಕರು ಪೂನಾದಲ್ಲಿ ಹೋಮ್ರೂಲ್ ಸಂಘವನ್ನು ಸ್ಥಾಪಿಸಿದ ವರ್ಷ ಯಾವುದು? 1916. ಓರಿಯನ್ ಎಂಬ ಗ್ರಂಥವನ್ನು ಬರೆದ ತೀವ್ರಗಾಮಿ ನಾಯಕ ಯಾರು? BG Tilak. ಭಗವದ್ಗೀತೆಯನ್ನು ಕುರಿತು ತಿಲಕರು ಬರೆದ ಗ್ರಂಥ ಯಾವುದು? ಗೀತಾರಹಸ್ಯ. ಇಂಡಿಯನ್ ಅನ್ರೆಸ್ಟ್ ಎಂಬ ಗ್ರಂಥವನ್ನು ಬರೆದವರು ಯಾರು? ಇಂಗ್ಲೆಂಡ್ನ ಪತ್ರಕರ್ತ 1910ರಲ್ಲಿ. ಪಂಜಾಬಿ ಕೇಸರಿ ಎಂದು ಹೆಸರಾಗಿದ್ದವರು ಯಾರು? ಲಾಲಾ ಲಜಪತ್ ರಾಯ್.
ಲಾಲ್, ಬಾಲ್, ಪಾಲ್ ಎಂಬ ಹೆಸರಾದ ತೀವ್ರಗಾಮಿ ನಾಯಕರುಗಳು ಯಾರು? ಲಾಲ್ ಅಂದ್ರೆ ಲಾಲಾ ಲಜಪತ್ ರಾಯ್, ಬಾಲ್ ಅಂದ್ರೆ ಬಾಲ್ ಗಂಗಾಧರ್ ತಿಲಕ್, ಪಾಲ್ ಅಂದ್ರೆ ಬಿಪಿನ್ ಚಂದ್ರ ಪಾಲ್. ನನ್ನ ಗಡಿಪಾರಿನ ಕತೆ ಎಂಬ ಕೃತಿಯನ್ನು ರಚಿಸಿದವರು ಯಾರು? ಲಾಲಾ ಲಜಪತ್ ರಾಯ್. ಲಾಲಾ ಲಜಪತ್ ರಾಯ್ ಅವರು ಪ್ರಾರಂಭಿಸಿದ ಮಾಸಪತ್ರಿಕೆ ಯಾವುದು? Young India. Lala Lajpat Rai ಪ್ರಕಟಿಸಿದ ಸಾಪ್ತಾಹಿಕ ಯಾವುದು? ಪೀಪಲ್. AITUC 1920 ಈ ಪ್ರಥಮ ಅಧಿವೇಶನ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು? ಲಾಲಾ ಲಜಪತ್ ರಾಯ್. ತೀವ್ರಗಾಮಿ ರಾಷ್ಟ್ರೀಯತೆಯ ಜನಕ ಎಂದು ಹೆಸರಾದವರು ಯಾರು? ಅರವಿಂದ್ ಘೋಷ್. ಹಳೆಯ ದೀಪಗಳಿಗೆ ಬದಲಾಗಿ ಹೊಸ ದೀಪಗಳು ಎಂಬ ಪ್ರಸಿದ್ಧ ಲೇಖನವನ್ನು ಬರೆದವರು ಯಾರು? ಅರವಿಂದ್ ಘೋಷ್. ಕಲ್ಕತ್ತಾದಲ್ಲಿ ಬಂಗಾಳದ ಅನುಶೀಲನ ಸಮಿತಿ ಎಂಬ ಕ್ರಾಂತಿಕಾರಿ ಸಂಘವನ್ನು ಸ್ಥಾಪಿಸಿದ್ದು ಯಾರು? ಅರವಿಂದ್ ಘೋಷ್. ಪಾಂಡಿಚೇರಿಯಲ್ಲಿ ಅರವಿಂದಾಶ್ರಮವನ್ನು ಸ್ಥಾಪಿಸಿದವರು ಯಾರು? ಅರವಿಂದ್ ಘೋಷ್. ಸಾವಿತ್ರಿ ಮತ್ತು ಡಿವೈನ್ ಲೈಫ್ ಎಂಬ ಕೃತಿಯನ್ನು ಬರೆದವರು ಯಾರು? ಅರವಿಂದ್ ಘೋಷ್. ಅಖಿಲ ಭಾರತ ಮುಸ್ಲಿಂ ಲೀಗ್ ಸ್ಥಾಪನೆಯಾದ ವರ್ಷ ಯಾವುದು? ಕ್ರಿಸ್ತಶಕ 1906 ಡಿಸೆಂಬರ್ 30. ಬಂಗಾಳದ ವಿಭಜನೆಯನ್ನು ಬೆಂಬಲಿಸಿದ ಪಕ್ಷ ಯಾವುದು? Muslim League. Muslim ಲೀಗನ್ನು ಸ್ಥಾಪಿಸಿದ ಪ್ರಮುಖ ನಾಯಕರು ಯಾರು? ಢಾಕಾದ ನವಾಬ್ ಸಲೀಂ ಉಲ್ಲಾ ಖಾನ್ ಮತ್ತು ಮೊಹಸಿನ್ ಉಲ್ ಮುಲ್ಕ್. ಮುಸ್ಲಿಂ ಲೀಗ್ನ ಪ್ರಥಮ ವಾರ್ಷಿಕ ಅಧಿವೇಶನ ಎಲ್ಲಿ ನಡೆಯಿತು? ಅಮೃತ್ಸರದಲ್ಲಿ 1908ರಲ್ಲಿ ನಡೆಯಿತು. ಮುಸ್ಲಿಂ ಲೀಗ್ನ ಕೇಂದ್ರ ಕಚೇರಿ ಆರಂಭದಲ್ಲಿ ಯಾವ ನಗರದಲ್ಲಿತ್ತು? ಅಲಿಗಢ್ನಲ್ಲಿ ಲಕ್ನೋದ ವರ್ಗಾವಣೆ ಆದಾಗ. ಅಸಹಕಾರ ಚಳವಳಿ ಪ್ರಾರಂಭವಾದ ವರ್ಷ ಯಾವುದು? ಕ್ರಿಸ್ತಶಕ 1920. ಆಂಗ್ಲರನ್ನು ಭಾರತದಿಂದ ಹೊರದೂಡಲು ಹಿಂಸಾತ್ಮಕ ಮಾರ್ಗ ಅನುಸರಿಸಿದವರು ಯಾರು? ಕ್ರಾಂತಿಕಾರಿಗಳು. ಪ್ರಮುಖ ಕ್ರಾಂತಿಕಾರಿಗಳು ಯಾರು? ಖುದಿರಾಮ್ ಬೋಸ್, ವಿ.ಡಿ. ಸಾವರ್ಕರ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಮದನ್ ಲಾಲ್ ಧಿಂಗ್ರಾ, ಉಧಮ್ ಸಿಂಗ್ ಮುಂತಾದವರು. ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಕ್ಕೆ ಮೊದಲು ಮಾಡಿದ ಮಹಾರಾಷ್ಟ್ರದ ಕ್ರಾಂತಿಕಾರಿ ಯಾರು? ವಾಸುದೇವ್ ಬಲ್ವಂತ್ ಫಡ್ಕೆ. ಪೂನಾದ ಬ್ರಿಟಿಷ್ ಅಧಿಕಾರಿ ರ್ಯಾಂಡನನ್ನು ಕೊಲೆ ಮಾಡಿದ ಕ್ರಾಂತಿಕಾರಿ ಸಹೋದರ ಯಾರು? ದಾಮೋದರ್ ಮತ್ತು ಬಾಲಕೃಷ್ಣ ಚಾಪೇಕರ್. ಲಂಡನ್ನಲ್ಲಿ ಇಂಡಿಯಾ ಹೌಸನ್ನು ಸ್ಥಾಪಿಸಿದವರು ಯಾರು? ಶ್ಯಾಮ್ಜಿ ಕೃಷ್ಣವರ್ಮ.
1857ರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂಬ ಗ್ರಂಥವನ್ನು ಬರೆದವರು ಯಾರು? ವಿ.ಡಿ. ಸಾವರ್ಕರ್. 1857ರ ಭಾರತ ಸ್ವಾತಂತ್ರ್ಯ ಸಂಗ್ರಾಮವನ್ನು ಎಂಬ ಗ್ರಂಥವನ್ನು ಸಾವರ್ಕರ್ ಪ್ರಕಟಿಸಿದ ವರ್ಷ 1908. 1857ರ ದಂಗೆಯನ್ನು ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಪ್ರಪ್ರಥಮವಾಗಿ ಕರೆದವರು ಯಾರು? ವಿ.ಡಿ. ಸಾವರ್ಕರ್. ಕರ್ಜನ್ ವೈಲಿ ಎಂಬ ಅಧಿಕಾರಿ ಗುಂಡಿಟ್ಟು ಕೊಂದ ಭಾರತೀಯ ಕ್ರಾಂತಿಕಾರಿ ಯಾರು? ಮದನ್ ಲಾಲ್ ಧಿಂಗ್ರಾ. ಅಂಡಮಾನ್ ಪೋರ್ಟ್ ಬ್ಲೇರ್ ಜೈಲಿನಲ್ಲಿ ಕಾಲಾಪಾನಿ ಶಿಕ್ಷೆಗೆ ಗುರಿಯಾದ ಭಾರತೀಯ ಕ್ರಾಂತಿಕಾರಿ ಯಾರು? ವಿ.ಡಿ. ಸಾವರ್ಕರ್. ಕಲ್ಕತ್ತಾದ ಮ್ಯಾಜಿಸ್ಟ್ರೇಟ್ ಕಿಂಗ್ ಫೋರ್ಡನ್ನು ಕೊಲ್ಲಲು ವಿಫಲ ಪ್ರಯತ್ನ ಮಾಡಿದ ಕ್ರಾಂತಿಕಾರಿ ಯಾರು? ಖುದಿರಾಮ್ ಬೋಸ್ ಮತ್ತು ಪ್ರಫುಲ್ಲ ಚಾಕಿ. ಸೆಲ್ಯುಲಾರ್ ಜೈಲಿನಲ್ಲಿ ಬಂದಿಯಾಗಿ ಕಾಲಾಪಾನಿ ಶಿಕ್ಷೆಗೆ ಗುರಿಯಾದ ಬಂಗಾಳದ ಕ್ರಾಂತಿಕಾರಿ ಯಾರು? ಸಚೀಂದ್ರನಾಥ್ ಸನ್ಯಾಲ್. ಸಚೀಂದ್ರನಾಥ್ ಸನ್ಯಾಲ್ ಬರೆದ ಗ್ರಂಥ ಯಾವುದು? ಬಂದಿ ಜೀವನ. ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಭಾರತೀಯರು ಸ್ಥಾಪಿಸಿದ ಕ್ರಾಂತಿಕಾರಿ ರಾಷ್ಟ್ರೀಯ ಪಕ್ಷ ಯಾವುದು? ಗದರ್ ಪಕ್ಷ. ಗದರ್ ಎಂಬುದರ ಅರ್ಥವೇನು? ಬಂಡಾಯ. ಗದರ್ ಪಕ್ಷದ ಸ್ಥಾಪಕರು ಯಾರು? ಲಾಲಾ ಹರದಯಾಳ್. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಅಂಕದ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you and all.